ಓಡಿದಂಗೋ ಕುದರಿ
ನಡೆಯೊಂದು
ನಡೆಯಂದು ಪರಿಯನ್ನ
ನುಡಿಯೊಂದು ಪಾರಿ ದೇವಾ.
ಮೊದಲು ನಂದು ಸುದ್ದ ಮಾಡಂತ ಹೇಳ್ತಾರ.
ಹೌದು ಹೌದು.
ನಮ್ಮ ಮಂದಿದ ಬ್ಯಾಡ, ನಂದ ನಾ ಸುದ್ದ.
ಹಾ,
ಎನ್ನ ಮನ ನೋಡ ಹತ್ತಿಯ ಹಣ್ಣು ಒಡೆದರ ಹುರುಳಿ ಅಂತ.
ಹೌದು ಹೌದು.
ಅದಕ್ಕೆ ಹೇಳಿದ್ರ ಅರ್ಥವಾಗದ ಬದುಕಿನ ಪರಿ ಹೇಳು.
ನಡೆಯೊಂದು ಪಾರೆಯನ್ನ ನುಡಿಯೊಂದು ಪಾರಿ ದೇವಾ. ನಡೆಯೊಂದು ಪಾರೆಯನ್ನ ನುಡಿಯೊಂದು ಪಾರೆ.
ಅರ್ಥವಾಗದ ಬದುಕಿನ ಪರಿ
ಅರ್ಥವಾಗದ ಬದುಕಿನ ಪರಿ
ವ್ಯರ್ಥ ಓಡಿದಂಗ ಕುದರಿ. ನಡೆಯೊಂದು ಪರಿಯಲ್ಲ ನುಡಿಯೊಂದು ಪರಿ ದೇವ.
ದೇವಾ
ನಡೆಯೊಂದು ಪರಿಯಲ್ಲ ನುಡಿಯೊಂದು ಪರಿ.
ಚಂಚಲ ಕುದರಿ ಪಂಚ ಕಲ್ಯಾಣ. ಚಂಚಲ ಕುದರಿ ಪಂಚ ಕಲ್ಯಾಣ ನಿಲ್ಲವಲದ ನೆಲೆ ಊರಿ.
ಯಾವ ಕುದುರಿ?
ಯಾವುದ್ರೀಪ?
ಇದ ಮನಸ್ಸು.
ಮನುಷ್ಯ ಎಂಬುದು
ಅದಕ್ಕೆ ಬಲ್ಲವ್ರು ಹೇಳೋರು, ಒಂದು ಕ್ಷಣ ನಿನ್ನ ಮನಸ್ಸು ಒಂದೇ ಜಾಗದಾಗ ನಿಲ್ಲಿಸಿದೆ ಅಂದ್ರೆ ಅಂದೇ ನಿನಗೆ ಮೋಕ್ಷ ಪ್ರಾಪ್ತಿ ಅಂತಕ್ಕಂಥ ಮಾತು ಹೇಳ್ಯಾರ.
ಹೇಳ್ತಾರೆ,
ಕೇಳು.
ಹೌದು.
ನಿನ್ನೆ ಬಿತ್ತಿ ಬಂದ ಹೊಲದಾಗ ಮೊನ್ನೆ ತಿರುಗಾಡಿ ಮೈದಾದ ತೊಗರಿ.
ಮೈದಾದ ತ್ವಾಗರಿ
ನಿನ್ನೆ
ನಿನ್ನೆ ಬಿತ್ತಿ ಬಂದ ಹೊಲದಾಗ ಮೊನ್ನೆ ತಿರುಗಾಡಿ ಮೈದಾದ ತೊಗರಿ.
ಹೊಲದ ಕೌಲಕ ಹಚ್ಚಿದ ಬೇಲಿ, ಹೊಲ
ಹೊಲದ ಕವಲಕ್ಕ ಹಚ್ಚಿದ ಬೇಲಿ
ದಾಟಂಗ್ ಬಂದದ ಮುಳ್ಳ ಕ್ವಾರಿ. ನಡೆಯೊಂದು ಪಾರೆಯನ್ನ ನುಡಿಯೊಂದು ಪಾರಿ ದೇವ.
ದೇವಾ
ನಡೆಯೊಂದು ಪಾರೆಯನ್ನ ನುಡಿಯೊಂದು ಪಾರೆ.
ಪಾರೆ
ಅರ್ಥವಾಗದ ಬದುಕಿನ ಪರಿ,
ಅರ್ಥವಾಗದ ಬದುಕಿನ ಪರಿ,
ವ್ಯರ್ಥ ಓಡಿದಂಗ ಕುದರಿ, ನಡೆಯಲ್ದು ಪಾರಿಯಲ್ಲ ನುಡಿವಲ್ದು ಪಾರಿ ದೇವ, ನಡೆಯಲ್ದು ಪಾರಿಯಲ್ಲ ನುಡಿವಲ್ದು ಪಾರಿ.
ಕುದುರೆ ದೇವಾ ನಡೆ. ತನ್ನ ಮನೆ ಹಸನಾಗಿಡದೆ, ತನ್ನ ಮನೆ ಹಸನಾಗಿಡದೆ ಮಂದಿದ ತೊಯ್ತದ ಕಸ ಮುಸರಿ, ಮಂದಿದ ನಿಂದೆ ಮಾಡಿ ಪರಿ ಪರಿ ಯಾರು ಸೇರ್ಲಿಲ್ಲ ನೆರಿ ಹೊರಿ.
ಏ ಮಂದಿದಲ್ಲಿಂದ ಮಾಡಿ ಪರಿ ಪರಿ, ಯಾರು ಸೇರ್ಲಿಲ್ಲ ನ್ಯಾರಿ ಹೊರಿ.
ಅದಕ್ಕ ನಿಜಗುಂಡು ಹೇಳ, ನಿಂದಿಸಿ ನುಡಿಯದಿರು ಏಹದಲ್ಲಿ ಆರನ್ನು ಮನಸ್ಸಿಗೆ ಬಂದಂತೆ ಅಂತ ಹೇಳ್ಯಾರ.
ಹೌದು ಹೌದಪ್ಪ, ಹೌದು
ಇದು ದೊಡ್ಡ ಪಾಪ ಅಂತ ಹೇಳ್ಯಾರ.
ಹೇಳ್ಯಾರ.
ಜಗತ್ತಿನಾಗ ಅತಿ ದೊಡ್ಡ ಪಾಪ ಯಾವ್ದು ತಕ್ಕಿದ್ರೆ ಪರರನ್ನ ನಿಂದೆ ಮಾಡೋದೇನದಲ್ಲ ಅದು ದೊಡ್ಡ ಪಾಪದಪ್ಪ.
ಹೌದು
ಅದಕ್ಕ ನಿನ್ನ ಇಬ್ಬರು ಕೂಡಿ ಕೂತಾಗ ಅಂಶಿದ್ದ, ಇಬ್ಬರು ಕೂಡಿ ಕೂತಾಗ ನಿನ್ನ ಮೊಬೈಲ್ದಾಗ ನೀ ತಲೆ ಹಾಕಬೇಡಂತ.
ಹೌದು ಹೌದು
ನಿನ್ನ ಬಾಜುಕಿದ್ದವ್ರ ಜೋಡಿ ಮಾತಾಡೋದು ಕಲಿ, ಬಾಜುಕಿದ್ದವ್ರ ಜೋಡಿ ಮಾತಾಡೋ ಕಾಲಕ್ಕೆ ಮತ್ತೊಬ್ರದ್ದು ಮಾತಾಡೋದು ಮಾಡಬೇಡ, ನಿಂದು ನೀ ತಿಳ್ಕೊಳಕ್ ಪ್ರಯತ್ನ ಮಾಡು.
ಹೌದು ಹೌದು ಹೌದ್ರಿ,
ಹೌದಿಲ್ಲ? ಈ ಮಾತ ಈ ಮಂದಿಗೆಲ್ಲ ನಿಮಗೂ ಇವು ಅನ್ವಯಿಸ್ತಾವತ್ತ ಇಟ್ಕೋರಿ ತಲ್ಯಾಗ.
ಹೌದು ಹೌದಪ್ಪ,
ನಿಮಗೂ ಮೊದಲು ಬೇಕಿವು.
ಹೌದು ಬೇಕ್ರಿಪ್ಪ,
ನಾನು 15 ವರ್ಷ ಸಂಘ ಮಾಡಿ ಕರೀರಿ, ಯಾನೋ ದಾರಿನ ಹತ್ತಿಲ್ಲ ನಮಗನ್ನೋದಲ್ಲ.
ಹೌದು.
ಮಂದಿದ ನಿಂದೆ ಮಾಡಿ ಪರಿ ಪರಿ ಯಾರು ಸೇರ್ಲಿಲ್ಲ ನೆರಿ ಹೊರಿ.
ಹಾ
ಮಂದಿದ ನಿಂದೆ ಮಾಡಿ ಪರಿ ಪರಿ
ಪರಿ ಪರಿ ಯಾರು ಸೇರ್ಲಿಲ್ಲ ನ್ಯಾರಿ ಹೊರಿ.
ನಂದು ನನಗ ತಿಳಿದ ನಡೆಯುವಂಗ, ನಂದು
ನಂದು ನನಗ ತಿಳಿದ ನಡೆಯುವಾಗ
ತೋರೋ ತಂದೆ ಬದುಕುವ ದಾರಿ.
ದಾರಿ,
ನಡೆಯೊಂದು ಪಾರಿಯಲ್ಲ ನುಡಿಯೊಂದು ಪಾರಿ ದೇವ, ನಡೆಯೊಂದು ಪಾರಿಯಲ್ಲ ನುಡಿಯೊಂದು ಪಾರಿ.
ದೇವಾನ್
ಅದಕ್ಕವಾಗದ ಬದುಕಿನ ಪರಿ, ಅರ್ಥವಾಗದ ಬದುಕಿನ ಪರಿ, ವ್ಯರ್ಥ ಓಡಿದ ಕುದರಿ, ನಡೆಯಲ್ದು ಪರಿಯಲ್ಲ ನುಡಿವಲ್ದು ಪರಿ ದೇವ, ನಡೆಯೊಂದು ಪಾರಿಯಲ್ಲ ನುಡಿವೊಂದು ಪಾರಿ.
ಕಂಡದೆಲ್ಲ ಬಯಸಿ ಬಯಸಿ ಮಾಡಿಕೊಂಡ ಕಿರಿಕಿರಿ.
ತರಣಿ ಹೊಳ ಹೇಳಲ್ಲ ಅಕ್ಕ, ತರಣಿ ಹೊಳ ತನ್ನ ನೂಲನ್ನು ಸುತ್ತಿ ಸುತ್ತಿ ತಾನು ಸಾಯುವಂತೆ.
ಹೌದು ಹೌದಪ್ಪ,
ನಿನಗೇನು ಮನಸ್ಸಿಗೆ ಬಯಸೈತಿಲ್ಲ, ಅದನ್ನು ಬೇಡಿ ಬೇಡಿ ಗದ್ದಲಕ್ಕೆ ಬಿದ್ದಿದೆ ಅಂತ ಹೇಳು.
ಹೌದು.
ಕಂಡದೆಲ್ಲ ಬಯಸಿ ಬಯಸಿ ಮಾಡಿಕೊಂಡ ಕಿರಿಕಿರಿ. ഇരുಳ ಕಂಡ ಬಾವಿ ಹಗಲ ಬಿದ್ದಂಗಾಗ್ಯದ ಕಾಲ ಜಾರಿ.
ಏ ಇರುಳ ಕಂಡ ಬಾವಿ ಹಗಲ ಬಿದ್ದಂಗ ಕಾಲ ಜಾರಿ.
ಗುರಿ ಇಲ್ಲದ ಬಾಳ ಬಂಡಿಗೆ
ಏ ಗುರಿ ಇಲ್ಲದ ಬಾಳ ಬಂಡಿಗೆ
ನೀನೆ ತೋರು ಅರವಿನಗಿರಿ.
ಹಾ
ನಡೆಯೊಂದು ಪಾರೆಯಲ್ಲ ನುಡಿಯೊಂದು ಪಾರಿ ದೇವ, ನಡೆಯೊಂದು ಪಾರೆಯಲ್ಲ ನುಡಿಯೊಂದು ಪಾರೆ.
ನುಡಿ ಒಂದು ಪಾರಿ ದೇವ ನಡೆ ಪಾರಿ ನುಡಿ ಒಂದು ಪಾರೆ.
ಅರ್ಥವಾಗದ ಬದುಕಿನ ಪರಿ, ಅರ್ಥವಾಗದ ಬದುಕಿನ ಪರಿ, ವ್ಯರ್ಥ ಓಡಿದಂಗ ಕುದರಿ. ನಡೆಯಲ್ದು ಪಾರಿ ಎಲ್ಲ ನುಡಿವಲ್ದು ಪಾರಿ ದೇವ, ನಡೆಯಲ್ದು ಪಾರಿ ಎಲ್ಲ ನುಡಿವಲ್ದು ಪಾರಿ.
3.5 ಎಕರೆ ಹೊಲದ ಇದು ಜವಳ ಹತ್ತಿ ತುಂಬ್ಯಾದ ಎರಿ. ಬಿತ್ತಿದ ಬೀಜ ಹೊಟ್ಟೆ ನಾಟ್ವಲ್ದೋ ಮ್ಯಾಲ ಬಂದಿಲ್ಲ ಒಂದಿನ ಚಿಗುರಿ.
ಇನ್ನ ಚಿಗುರಿ ಬಿತ್ತಿದ ಬೀಜ ಹೊಟ್ಟೆ ನಾಟ್ವಲ್ಲೋ ಮ್ಯಾಲ ಬಂದಿಲ್ಲ ಒಂದಿನ ಚಿಗುರಿ.
ಸೌಳ ಜವಳ ಬಸದ ಹೋಗುವಂಗ ಸೌಳ
ಸೌಳ ಜೌಳ ಬಸದ ಹೋಗು ಹಂಗ
ಏನ್ ಮಾಡ್ಬೇಕ?
ಹೊಲಕ ತೆಗೆಯಬೇಕೋ ಹರಿ.
ಹರಿ. ಹಾ
ನೀರ್ ಹೋಗ್ಲಕ್ ಬೇಕ ಬೇಡ?
ನಡೆಯೊಂದು ಪಾರೆಯಲ್ಲ ನುಡಿಯೊಂದು ಪಾರಿ ದೇವ, ನಡೆಯೊಂದು ಪಾರೆಯಲ್ಲ ನುಡಿಯೊಂದು ಪಾರೆ.
ರಿಯಣ್ಣ ನುಡೆ ಒಂದು ಪಾರಿ ದೇವ ನಡೆ ಪಾರಿ ಅಣ್ಣ ನುಡೆ ಒಂದು
ಅರ್ಥವಾಗದ ಬದುಕಿನ ಪರಿ, ಅರ್ಥವಾಗದ ಬದುಕಿನ ಪರಿ, ವ್ಯರ್ಥ ಓಡಿದಂಗ ಕುದರಿ. ನಡೆಯಲ್ದು ಪಾರಿ ಎಲ್ಲ ನುಡಿವಲ್ದು ಪಾರಿ ದೇವ, ನಡೆವಲ್ದು ಪಾರಿ ಎಲ್ಲ ನುಡಿವಲ್ದು ಪಾರಿ.
ನಡಿ ನುಡಿ ಒಂದಾದರೆ ದೂರಿಲ್ಲ ಶಿವ ಸದರಿ.
ಈ ಹೊಲ ಹಸನ ಮಾಡೋ ನಿತ್ಯ ನೋಡೋದು ಪಂಚಾಕ್ಷರಿ.
ಚಾಕ್ಷರಿ ಈ ಹೊಲ ಹಸನ ಮಾಡೋ ನಿತ್ಯ ನುಡಿದು ಪಂಚಾಕ್ಷರಿ.
ಅದಕ್ಕೆ ಹೇಳಿಲ್ಲ ಸಂತರು, ಹರೇ ಮುಖ್ಯ ಮನ ಹರೇ ಮುಖ್ಯ ಮನ ಪುಣ್ಯಾಚ ಗಣನೆ ಕೋನ ಕರೆ.
ಏನು ತಂದ್ರಿಪ್ಪ? ಹೌದು ಹೌದು ಹೌದ್ರಿಪ್ಪ.
ಅದಕ್ಕೆ ಮೂಜಗದ ಜನರಲ್ಲೂ ಭವಸಾಗರ ದಾಟಬೇಕಾಗಿತ್ತಂದ್ರೆ ಶಿವ ಶಿವ ಎನ್ನಿರೋ ಶಿವ ಶಿವ ಎನ್ನಿರೋ ಅಂತ ಕನಕರ ಸಂದೇಶ ಕೊಡ್ತಾ ಇದ್ದಾರೆ.
ಅಂದ್ರೆ ಕೊಟ್ಟಾರ.
ಹೌದಿಲ್ಲ?
ಹೌದು.
ಅದಕ್ಕೆ ಕನಕದಾಸರು ಹೇಳ್ತಾರ ಬಂಧುಗಳೇ, ಈ ಪಡವಿಗೆ ಮಿಗಿಲಾಗಬೇಕಾಗಿತ್ತಂದ್ರೆ, ಯವನಿಗಳು ನೀನು ಶ್ರೇಷ್ಠತೆ ಪಡಿಬೇಕಾಗಿತ್ತಂದ್ರೆ ಶಿವ ಶಿವ ಅನ್ನಿರು ಶಿವ ಶಿವ ಅನ್ನಿರು ಅಂತ ಹೇಳ್ತಾರೆ.
ಏನು ತಂದ? ಹೌದು ಹೌದು. ಹಾ, ಹೇಳ್ತಾರ.
ಅದಕ್ಕೆ ಈ ಹೊಲ ಹಸನು ಮಾಡ್ಲಕ್ಕ ಇಲ್ಲಿ ಕೂರಿಗೆ ಯಾವುದು ಅಂತ ಕೇಳಿದ್ರ ಕೇಳು.
ಯಾವ್ದ್ರಿ? ಹಾ,
ನಡಿ ನುಡಿ ಒಂದಾದರೆ ದೂರಿಲ್ಲ ಶಿವ ಸದರಿ. ಈ ಹೊಲ ಹಸನ ಮಾಡೋ ನಿತ್ಯ ನೋಡೋದು ಪಂಚಾಕ್ಷರಿ.
ಈ ಹೊಲ ಹಸನ ಮಾಡೋ ನಿತ್ಯ ನುಡು ಪಂಚಾಕ್ಷರಿ.
ನಿತ್ಯ ನೋಡೋದು ಪಂಚಾಕ್ಷರಿ.
ಸಿದ್ಧರತ್ನ ತನಯ ಗುರುವಿಗೆ ಸಿದ್ಧರತ್ನ
ಈ ಸೀತರತ್ನ ತನಯ ಗುರುವಿಗೆ
ಬೇಡಿಕೊಂಡ್ರು ಇಂಥ ಸಿರಿ.
ಹಾ ಹಾ
ನಡೆಯೊಂದು ಪಾರಿಯಲ್ಲ ನುಡಿಯೊಂದು ಪಾರಿ ದೇವ, ನಡೆಯೊಂದು ಪಾರಿಯಲ್ಲ ನುಡಿಯೊಂದು ಪಾರಿ.
ನಡೆಯಂದು ಪಾರಿಯಲ್ಲ ನುಡಿ.
ಅರ್ಥವಾಗದ ಬದುಕಿನ ಪರಿ,
ಅರ್ಥವಾಗದ ಬದುಕಿನ ಪರಿ
ವ್ಯರ್ಥ ಓಡಿದಂಗ ಕುದುರೆ, ನಡೆಯಲ್ದು ಪಾರಿ ಅಲ್ಲ ನುಡಿವಲ್ದು ಪಾರಿ ದೇವ, ನಡೆವಲ್ದು ಪಾರಿ ಅಲ್ಲ ನುಡಿವಲ್ದು ಪಾರಿ.
ದಂಗ ಕುದುರೆ
ಅರ್ಥವಾಗದ ಬದುಕಿನ ಗುರಿ, ಅರ್ಥವಾಗದ
ಅರ್ಥವಾಗದ ಬದುಕಿನ ಪರಿ,
ವ್ಯರ್ಥ ಓಡಿದಂಗ
ಹಿಡಿದಂಗ ಕುದುರೆ
ನಡೆಯಲ್ದು ಪಾರಿ ಅಲ್ಲ ನುಡಿವಲ್ದು ಪಾರಿ ದೇವ, ನಡೆಯಲ್ದು ಪಾರಿ ಅಲ್ಲ.
ನಡೆವ ನುಡೆ ಒಂದು ಪಾರಿ.
ಅರ್ಥವಾಗದ ಬದುಕಿನ ಪರಿ,
ಅರ್ಥವಾಗದ ಬದುಕಿನ ಪರಿ
ಎತ್ತ ಓಡಿದಂಗ ಕುದುರೆ, ನಡೆಯಲ್ದು ಪಾರಿ ಅಲ್ಲ
ಕುದುರೆ ನುಡೆ ಒಂದು ಪಾರಿ ದೇವ
ನಡೆವಲ್ದು ಪಾರಿ ಅಲ್ಲ ನುಡಿವಲ್ದು ಪಾರಿ.
ನುಡೆ ಒಂದು
ಆ
ಆ.
ಆ ಆ.
ಯಾವ ಹಾಲಸಿದ್ದೇಶ್ವರ ಗದ್ದಿಗೆಯ ಪೂಜಾರಿಗಳು, ಅರ್ಚಕರಾಗಿರ್ತಕ್ಕಂಥವ್ರು, ಹಿರಿಯರು ಸತ್ಸಂಗ ಬಾಳಿ ಬೆಳಕಳ್ಕೊಂಡು ಹಾರೈಸಿ ಎಷ್ಟ್ರಿ 150 ರೂಪಾಯಿ ಕೊಟ್ಟಿರ್ತಕ್ಕಂಥ ಮಾನುಭಾವರಿಗೆ ಗುರುಗೌರಿ ಸೋಮಲಿಂಗ ನಾಡಗುಣ ಸಿದ್ಧ ಇಲ್ಲಿ ವಾಸ ಮಾಡ್ತಕ್ಕಂಥ ಹಾಲಸಿದ್ದೇಶ್ವರು ಮಹಾತಾಯಿ ಮಹಾಲಕ್ಷ್ಮಿ ಅವ್ರ.